10ನೇ ತರಗತಿಯ ಗದ್ಯ ಪಾಠ 4 ಎದೆಗೆ ಬಿದ್ದ ಅಕ್ಷರಗಳು, ಈ ಪಾಠದ ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ 4 ಆಯ್ಕೆಗಳಲ್ಲಿ ಒಂದು ಸೂಕ್ತವಾದನ್ನು ಆರಿಸಿ ನಾವು ಬರೀಬೇಕು. ಒಂದನೇದು, ಕ್ರಿಯಾಪದದ ಮೂಲ ರೂಪವನ್ನು ಹೀಗೆಂತೇವೆ ಅಂತ ಕೇಳಿದ್ದಾರೆ. ನಿಮಗಿದು ಗೊತ್ತು, ಆನ್ಸರ್ ಬಿ ಧಾತು ಅಂತ ಕರಿತೀವಿ. ತಿನ್ನನು ಈ ಪದ ಕ್ರಿಯಾಪದಕ್ಕೆ ಸೇರಿದೆ. ತಿನ್ನನು ಅಂತಿದೆ, ಇದು ಯಾವ ಕ್ರಿಯಾಪದಕ್ಕೆ ಸೇರಿದೆ ಅಂತಕ್ಕದನ್ನು ಬರೀಬೇಕು. ಆನ್ಸರ್ ಎ ನಿಷೇಧಾರ್ಥಕ ಕ್ರಿಯಾಪದ. ನೆಕ್ಸ್ಟ್ ಬಂದರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ಆಗುವ ಕ್ರಿಯಾಪದದ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಶೀರ್ವಾದ ಇರ್ಬೋದು, ಅಪ್ಪಣೆ ಇರ್ಬೋದು, ಆಜ್ಞೆ, ಕೋರಿಕೆ, ಈ ಪದಗಳು ಬಂದಾಗ ನಮಗೆ ಯಾವ ರೀತಿಯಾದಂತಹ ಕ್ರಿಯಾಪದ ಅಂದರೆ ಯಾವ ರೀತಿಯ ಆಖ್ಯಾತ ಪ್ರತ್ಯಯಗಳು ಸೇರಿ ಒಂದು ಕ್ರಿಯಾಪದ ಆಗುತ್ತೆ ಅಂತ ಕೇಳಿದರೆ ಆನ್ಸರ್ ಡಿ ವಿದ್ಯಾರ್ಥಕ ಆಗುವಂಥದ್ದು, ವಿದ್ಯಾರ್ಥಕ ಪದಗಳು ಇವೆಲ್ಲವೂ ಕೂಡ. ನೆಕ್ಸ್ಟು, ಸಂಭವನಾರ್ಥಕ ಕ್ರಿಯಾಪದಕ್ಕೆ ಅಥವಾ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿರುವಂತಹ ಪದ ಸಂಭವನಾರ್ಥಕವಾಗಿರುವಂಥದ್ದು ಯಾವುದು? ಮಾಡಿಹಾನು. ಆನ್ಸರ್ ಸಿ ಮಾಡಿಹಾನು. ನೋಡು ಧಾತುವಿನ ನಿಷೇಧಾರ್ಥಕ ರೂಪ ನೋಡು. ನಿಷೇಧಾರ್ಥಕ ಅಂದರೆ ಅಲ್ಲಿ ಕೆಲಸನೇ ಆಗಿರಬಾರ್ದು ಅಂಥದ್ದನ್ನು ನಾವೇನಂತ ಕರಿತೀವಿ ಅಂತಂದರೆ ನೋಡದು. ಆನ್ಸರ್ ಸಿ ನೋಡದು. ಮಾಡು ಧಾತುವಿನ ವಿರುದ್ಧಾರ್ಥಕ ಅಲ್ಲ ಸಾರಿ ವಿದ್ಯಾರ್ಥಕ ರೂಪ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಯಾವುದು ಅಂತ ಕೇಳಿದರೆ ಯಾವುದು? ಮಾಡಲಿ. ಆನ್ಸರ್ ಡಿ ಮಾಡಲಿ. ಓದಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಓದಲಿ ಇದು ಯಾವ ಕ್ರಿಯಾರೂಪಕ್ಕೆ ಸೇರಿದೆ ಅಂತ ಕೇಳಿದಂಥದ್ದು, ಇದು ವಿದ್ಯಾರ್ಥಕ ಕ್ರಿಯಾ ಪದ. ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಯಾವುದು? ವರ್ತಮಾನ ಕಾಲವನ್ನು ಸೂಚಿಸುವಂತಹ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಇದು ನಿಮಗೆ ಗೊತ್ತಿದೆ ಆನ್ಸರು ಸಿ ಉತ್ತ. ಇದು ಧ ಅಂದರೆ ಭವಿಷ್ಯತ್ ಕಾಲ, ವಾ ಅಂದರೆ ಇದು ಸಾರಿ ದ ಅಂದರೆ ಭೂತಕಾಲ, ವಾ ಅಂದರೆ ಭವಿಷ್ಯತ್ ಕಾಲ. ಇಲ್ಲಿ ಆನ್ಸರ್ ಸಿ ವರ್ತಮಾನ ಕಾಲಕ್ಕೆ ಉತ್ತ ಪ್ರತ್ಯಯ ಬರ್ತೈತೆ.
ಸಕರ್ಮಕ ಧಾತುವಿಗೆ ಉದಾಹರಣೆ ಯಾವುದು? ಸಕರ್ಮಕ ಯಾವುದು ಅಂತ ಕೇಳಿದರೆ ಆನ್ಸರ್ ಡಿ ತಿನ್ನು. ಅಕರ್ಮಕ ಧಾತುವಿಗೆ ಉದಾಹರಣೆ ಕೇಳಿದರೆ ಆನ್ಸರ್ ಡಿ ಓಡು. ನೀವು ನೆನ್ಪಿಟ್ಕೋಬೇಕು, ಸಕರ್ಮಕ ಅಂದ್ರೇನು ಅಕರ್ಮಕ ಅಂದ್ರೇನು ಅಂತ ತಿಳ್ಕೊಂಡಿದ್ರೆ ಮಾತ್ರ ಇವಕ್ಕೆ ನೀವು ಉತ್ತರವನ್ನು ಹೇಳಕ್ಕೆ ಸಾಧ್ಯ. ಕೂಡು ಇದು ಸಕರ್ಮಕ ಧಾತು, ಮಲಗು ಇದು ಅಕರ್ಮಕ ಧಾತು. ನೋಡಲಿ ಇದು ವಿದ್ಯಾರ್ಥಕ ಧಾತು. ಇದಕ್ಕೆ ಮಾಡಿಹ್ಯಾರು ಇದು ಸಂಭವನಾರ್ಥಕ ಧಾತು. ತಿನ್ನುತ್ತೇನೆ ವರ್ತಮಾನ ಕಾಲ, ತಿನ್ನುವೆನು ಇದು ಭವಿಷ್ಯತ್ ಕಾಲ. ಮಲಗು ಅಕರ್ಮಕ ಧಾತು, ಕೂಡು ಇಲ್ಲೇ ಕೇಳಿದರೆ ಸಕರ್ಮಕ ಧಾತು. ಮಾಡಲಿ ವಿದ್ಯಾರ್ಥಕ ಧಾತು, ನೋಡಲಿ ಮಾಡಲಿ ಇವೆಲ್ಲ ವಿದ್ಯಾರ್ಥಕ ಧಾತು. ಮಾಡಿಹ್ಯಾನು ಇದು ಸಂಭವನಾರ್ಥಕ ಧಾತು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಕೇಳಿರುವಂಥದ್ದು. ಈ ಕ್ವಶನ್ಸ್ಗಳನ್ನ ನೀವು ನೋಡ್ಕೊಳ್ಳಿ, ಇಲ್ಲಿರೋನ ಕ್ವಶನ್ಸ್ಗಳನ್ನ ನೋಡ್ಕೊಳ್ಳಿ, ಇವಕ್ಕೆ ಆನ್ಸರ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು 3-4 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದನ್ನು ಇಲ್ಲಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದರೆ ಇವು ದೇವನೂರು ಮಹಾದೇವಪ್ಪನವರ ಬಗ್ಗೆ ಕೇಳಿರುವಂಥದ್ದನ್ನು ನಾವಿಲ್ಲಿ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಮತ್ತು ಪ್ರಶಸ್ತಿಗಳ ಬಗ್ಗೆ ಕೇಳಿರುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟು ಸಂದರ್ಭ ಸಹಿತವಾಗಿ ಕೇಳಿರುವಂತಹಗಳ ಕ್ವಶನ್ಸ್ಗಳು. ನೆಕ್ಸ್ಟು ಇಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳು. ಇವು ಇಷ್ಟು ಕ್ವಶನ್ಸ್ಗಳನ್ನು ಅವರು ಕೇಳಿದ್ದಾರೆ. ಇಲ್ಲಿ ಪ್ರಶ್ನೆಗಳಿದ್ದಾವೆ, ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಇದು ಕೊಟ್ಟಿರುವಂತಹ ಮಾಹಿತಿನ ಆಧರಿಸಿ ಪತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ, ಹೌದ್ರಾ? ಇಷ್ಟು ಇದಕ್ಕೆ ಆನ್ಸರ್ಸ್ಗಳನ್ನು ನೋಡ್ತಾ ಹೋದರೆ ಇಲ್ಲಿ ನಾವು ಹೇಳಿರುವಂಥ ಆನ್ಸರ್ಸ್ಗಳನ್ನ ನೀವು ಮತ್ತೊಮ್ಮೆ ಪರೀಕ್ಷೆ ಮಾಡ್ಕೊಳ್ಳಿ. ಇವೆಲ್ಲವೂ ಕೂಡ ಆನ್ಸರ್ಸು. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆಯಲ್ಲ, ಇದು ಮಂಚಮ್ಮ ಇಂದು ಎಲ್ಲಿ ಪೂಜಿತವಾಗಿದ್ದಾಳೆ? ಮಂಚಮ್ಮ ಇಂದು ಎಲ್ಲಿ ಪೂಜಿತವಾಗಿದ್ದಾಳೆ? ಚಾವಣಿ ಇಲ್ಲದ ಗುಡಿಯಲ್ಲಿ ಮಂಚಮ್ಮ ಪೂಜಿತಳಾಗಿದ್ದಾಳೆ. Next Dr Ashok ಪೈಯವರ ಊರು ಯಾವುದು ಅಂತ ಕೇಳಿದರೆ ಯಾವುದು? ಶಿವಮೊಗ್ಗ ಅವರ ಊರು. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವ್ಯಾವು ಅಂತಂದರೆ ಭೂಮಿಗೆ ಬಿದ್ದಂತಹ ಬೀಜ ಮತ್ತು ಎದೆಗೆ ಬಿದ್ದಂತಹ ಅಕ್ಷರಗಳು ಇಂದಲ್ಲ ನಾಳೆ ನಮಗೇನು ಮಾಡ್ತವೆ? ಫಲವನ್ನು ಕೊಡ್ತವೆ. ಮನೆ ಮಂಚಮ್ಮ ಯಾರು ಅಂತ ಕೇಳಿದರೆ ಮನೆ ಮಂಚಮ್ಮ ಒಂದು ಗ್ರಾಮ ದೇವತೆ. ನಮ್ಮ ಊರಲ್ಲಿರ್ತಿತ್ತಲ್ಲ ಅದೇ ರೀತಿ ಅದು ಒಂದು ಕೂಡ ದೇವತೆ. ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು ಅಂತ ಕೇಳಿದರೆ ಕವಿ ಯಾರು? ಸಿದ್ಧಲಿಂಗಯ್ಯ. ನೆಕ್ಸ್ಟ್ 21ನೇ ಕ್ವಶನ್ನು, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು ಅಂತ ಕೇಳಿದರೆ ಯಾರು? ಪಾಗು ಹಳೆಕಟ್ಟಿಯವರು. ವಚನಕಾರರಿಗೆ ಯಾವುದು ದೇವರಾಗಿತ್ತು? ಯಾವುದು? ವಚನಕಾರರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು. ಅಶೋಕ ಪೈಯವರ ವೃತ್ತಿ ಯಾವುದು ಅಂತಂದರೆ ಮನೋವೈದ್ಯರು, ಅಂದರೆ ಮಾನಸಿಕ ಆರೋಗ್ಯ ವೈದ್ಯರು ಅಂತ, ಮನೋವೈದ್ಯರು ಅಂತಂದರೆ. ದೇವನೂರು ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿದ್ದಾರೆ. ಚಾವಣಿ ಇಲ್ಲದ ಗುಡಿಯಲ್ಲಿ ಕಾರುಣ್ಯ ಮಮತೆಯ ಬುದ್ಧನನ್ನು ಇಟ್ಟರೆ, ಕಾರುಣ್ಯ ಮಮತೆಯ ಬುದ್ಧನನ್ನು ಇಟ್ಟರೆ ಅದೇ ನನ್ನ ದೇವರಾಗುತ್ತದೆ ಎಂದು ದೇವನೂರು ಮಹಾದೇವ ಅವರು ನನ್ನ ದೇವರು ಯಾರು ಎಂಬುದಕ್ಕೆ ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಅಂದರೆ ಚಾವಣಿ ಇಲ್ಲದಂಥ ಗುಡಿಯಲ್ಲಿ ಒಬ್ಬ ಕಾರುಣ್ಯ ಸಮಾನತೆಯ ಬುದ್ಧನನ್ನು ಇಟ್ಟರೂ ಕೂಡ ಒಂದು ದೇವರಾಗುತ್ತೆ ಅಂತ ಹೇಳುವಂಥದ್ದು. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳು. ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸಂಶೋಧನಾ ಸತ್ಯಗಳು ಅಂತಂದರೆ ಇವೆಲ್ಲವನ್ನೂ ಕೂಡ ನಾವು ಬರೆಯುವಂಥದ್ದು, ಇವೆಲ್ಲವನ್ನು ಕೂಡ ಬರೆಯುವಂಥದ್ದು. ನೆಕ್ಸ್ಟು ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ಅರಿವು ಅಂದರೆ ಏನು? ತನ್ನಷ್ಟಕ್ಕೆ ತಾನು ಇರುವಂತಹ ಕೆಲವು ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಅದು ಕೇಳಿ ಹುಟ್ಟಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ, ಅದು ತರ್ಕವಲ್ಲ. ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಹೇಳಿರುವಂಥದ್ದು. ನೆಕ್ಸ್ಟು 27ನೇ ಕ್ವಶನ್ನು, ಮಂಚಮ್ಮ ದೇವಿ ಮನೆ ಮಂಚಮ್ಮ ದೇವಿಯಾಗಿ ರೂಪುಗೊಂಡ ಬಗೆ ಹೇಗೆ ಅಂತ ಕೇಳಿದರೆ ಅದಕ್ಕೆ ಆನ್ಸರ್ಸನ್ನು ನೀವು ಇದನ್ನು ಬರೆಯುವಂಥದ್ದು. ನೆಕ್ಸ್ಟು ಅಲ್ಲಿ ಕೇಳಿದರು, ಯಾರ ಬಗ್ಗೆ ಕೇಳಿದರು? ಮಹಾದೇವರು ಮಹಾದೇವಪ್ಪನವರ ಬಗ್ಗೆ. ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಮತ್ತು ಪ್ರಶಸ್ತಿಗಳನ್ನು ಬರೆದ್ರೆ ನಮಗೆ ಎಷ್ಟು ಅಂಕ ಸಿಗ್ತವೆ? 3 ಅಂಕ ಸಿಗ್ತವೆ. ಯಾವ ರೀತಿ ಬರೀಬೇಕು? ಯಥಾ ರೀತಿ ನೀವು ಈ ರೀತಿಯೇ ಓದ್ಕೋಬೇಕು, ಇದೇ ರೀತಿಯೇ ನೀವು ಬರೀಬೇಕು. ನೆಕ್ಸ್ಟು ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳಿದರೆ ಹಾಗಾದರೆ ಎಲ್ಲರೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಇದರ ಆಯ್ಕೆಯನ್ನು ಬರೀಬೇಕು, ನೆಕ್ಸ್ಟ್ ಸಂದರ್ಭವನ್ನು ಬರೀಬೇಕು, ಮತ್ತು ಅದರ ಸ್ವಾರಸ್ಯವನ್ನು ಬರೀಬೇಕು. ಇದಕ್ಕೆ 3 ಅಂಕ ಸಿಗುವಂಥದ್ದು. ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ. ನೋಡ್ರಿ, ಇದರ ಆಯ್ಕೆ, ಸಂದರ್ಭ, ಸ್ವಾರಸ್ಯವನ್ನು ಬರೀಬೇಕು. ಯಥಾರೀತಿ ಇವುಗಳಿಗೆ ಇದೇ ರೀತಿಯಲ್ಲಿ ನೀವು ಯಥಾರೀತಿ ಆನ್ಸರ್ಸ್ಗಳನ್ನು ಒಂದು ಸತಿ ನೀವು ನೋಟ್ಸನ್ನು ನೀಟಾಗಿ ಮಾಡ್ಕಂದ್ರಿ ಅಂತಂದರೆ ಯಥಾರೀತಿ ನೀವೇನು ಮಾಡ್ತೀರಾ, ನಿಮ್ಮ ಕೈಗಳು ಮತ್ತು ನಿಮ್ಮ ಜ್ಞಾನ ಒಂದೇ ಸಮನಾಗಿ ಹೋಗುತ್ತೆ. ನೆಕ್ಸ್ಟು 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಕವಿ ಸಿದ್ಧಲಿಂಗಯ್ಯನವರು ದೇವನು ಓಹೋ ನನಗೆ ಗುಡಿಮನೆ ಕಟ್ತಾ ಇದ್ದೀರಾ ಹೇಳಿದ ಮನೆ ಮಂಚಮ್ಮನ ಕಥೆಯನ್ನು ಬರೆಯಿರಿ ಅಂತ ಹೇಳಿದರೆ, ಇದನ್ನೇ ಆ ಕಥೆಯನ್ನು ನಿಮ್ಮದೇ ಆದ ಮಾತುಗಳಲ್ಲಿ ಮತ್ತು ಇದೇ ತೆರನಾಗಿ ಬರೀಬೇಕು ಅಂತೇನಿಲ್ಲ, ನೀವು ಯಾವ ರೀತಿ ಓದ್ಕಿಂತೀರ ಅದೇ ತೆರನಾಗಿ. ಮತ್ತು ಇದರಲ್ಲಿ ಒಂದು ಲೇಖನ ಚಿಹ್ನೆಗಳನ್ನು ನೀವು ಗಮನಿಸಬೇಕು. ಆ ಲೇಖನ ಚಿಹ್ನೆಗಳನ್ನು ವ್ಯವಸ್ಥಿತವಾಗಿ ಹಾಕುವಂಥದ್ದು ಕನ್ನಡದಲ್ಲಿ ಒಂದು ಸ್ವಾರಸ್ಯಕತೆ ಆಗಿರುವಂಥದ್ದು. ಪತ್ರಲೇಖನ ಬರೀರಿ ಅಂತೇಳಿ ವ್ಯಾವಹಾರಿಕ ಮತ್ತು ಮನವಿ ಪತ್ರ ಆಗಿರುವಂಥದ್ದು. ಇದಕ್ಕೆ 5 ಅಂಕ. ಇದನ್ನು ನಿಮಗೆ ಪತ್ರಲೇಖನ ಬರೆಯುವ ಕೂಡ ಕೆಲವೊಂದು ವಿಡಿಯೋಗಳು ಇದ್ದಾವೆ, ಅವುಗಳನ್ನು ನೋಡ್ರಿ. ನಿಮ್ಮನ್ನು ಧಾರವಾಡದ ಬಸವೇಶ್ವರ ನಗರ ನಿವಾಸಿ ಪುನೀತ್ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸಿಕೊಂಡು ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೊಂದು ಪತ್ರ ಬರೆಯಿರಿ ಅಂತ ಹೇಳಿದರೆ, ಈ ಪತ್ರವನ್ನು ನೀವು ತರಗತಿಯಲ್ಲಿ ಅಭ್ಯಾಸವನ್ನು ಮಾಡಿ ನೀವು ಯಥಾ ರೀತಿಯಾಗಿ ಅಂಕಗಳನ್ನು ನೀಡಿದರೆ ನೋಡಿರಿ, ಇದೇ ಥರನಾಗಿ ನೀವು ಬರೆದ್ರೆ 5 ಅಂಕ ಸಿಗುವಂಥದ್ದು. Thank you for watching video.